ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ. ಇತಿಹಾಸ ಕೋರ್ಸ್ 3ರ ಪುಸ್ತಕ ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಈಗಾಗಲೇ ನಾವು ಮುಖ್ಯವಾಗಿ ಇರುವಂತಹ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ. 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆಗಳು ಯಾವುದು ಅಂತ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಹಳೆಯ ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು ತಿಳ್ಕೊಳ್ಳುವ. ನೋಡಿ, 2024ರ ಹಳೆಯ ಪ್ರಶ್ನೆ ಪತ್ರಿಕೆ ಇದೆ. ಈ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಅಂಕದ ಪ್ರಶ್ನೆಗಳು ಬಂದಿದೆ, ಹೇಗೆ ಬಂದಿದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನಾನು ನಿಮಗೆ ತಿಳಿಸಿದ್ದೆ. ಆದರೆ ಆರಂಭದಿಂದ ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿಲ್ವೋ ಅವರು ಒಮ್ಮೆ ನೋಡಿಕೊಂಡು ಯಾವ ರೀತಿ ಓದ್ಕೊಳ್ಬೇಕು ಅಂತ ನಿಮಗೆ ಆವಾಗ ಅರ್ಥ ಆಗ್ತದೆ. ವಿಭಾಗ ಎಯಲ್ಲಿ ಬರುವಂಥದ್ದು ಯಾವಾಗಲೂ 5 ಅಂಕದ ಪ್ರಶ್ನೆ. ಈ 5 ಅಂಕದ ಪ್ರಶ್ನೆ 4 ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಇರುವಂಥದ್ದು. ಅವರು ಇಲ್ಲಿ ನಮಗೆ 6 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನೋಡಿ, 6 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 1 ಬಿಜಾಪುರ ಕದನ, 2 ಮಹಾನವಮಿ ದಿಬ್ಬ, 3 ದೊಡ್ಡ ದೇವರಾಜ ಒಡೆಯರ್, 4 ಮಾರ್ಕಬ್ಬನ್, 5 ಸಿಂದಗಿ ದಂಗೆ, 7 ಬೆಳಗಾವಿ ಕಾಂಗ್ರೆಸ್ನ ಅಧಿವೇಶನ 1924. ಇದನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಹುಡ್ಕೊಂಡು ಅದನ್ನು ಒಮ್ಮೆ ಓದ್ಕೊಳ್ಳಿ ಸ್ನೇಹಿತರೆ. ಇದು 2024ರ ಹಳೆಯ ಪ್ರಶ್ನೆ ಪತ್ರಿಕೆಯಾಗಿರುವಂಥದ್ದು. ಇನ್ನು ವಿಭಾಗ ಬಿಗೆ ಬಂದಾಗ ಅಲ್ಲಿ 10 ಅಂಕದ ಪ್ರಶ್ನೆಗಳಿರುವಂಥದ್ದು. ಒಟ್ಟು 5 ಪ್ರಶ್ನೆಗಳನ್ನು ಕೊಡ್ತಾರೆ. ನಾವು 3 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗಿರುವಂಥದ್ದು. ಒಂದನೇ ಪ್ರಶ್ನೆ, ವಿಜಯನಗರದ ಇತಿಹಾಸದಲ್ಲಿ ರಾಮರಾಯರ ಸ್ಥಾನವನ್ನು ನಿರ್ಣಯಿಸಿ, ಶಿವಪ್ಪನಾಯಕನವರ ಭೂಕಂದಾಯದ ವ್ಯವಸ್ಥೆಯನ್ನು ಪರಿಶೀಲಿಸಿ, ಹೈದರ ಅಲಿಯ ಆರಂಭಿಕ ಜೀವನ ಮತ್ತು ವೃತ್ತಿ ಜೀವನವನ್ನು ಚಿತ್ರಿಸಿ, ಮೈಸೂರು ರಾಜ್ಯಕ್ಕೆ ದಿವಾನ್ ರಂಗಚಾರ್ಲು ಅವರ ಸೇವೆಯನ್ನು ವಿವರಿಸಿ, ಕರ್ನಾಟಕದ ಏಕೀಕರಣವನ್ನು ಸಂಕ್ಷಿಪ್ತವಾಗಿ ವರ್ಣಿಸಿ ಎನ್ನುವಂಥದ್ದು. ಇದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ವಿಭಾಗ ಸಿಯಲ್ಲಿ 15 ಅಂಕಕ್ಕೆ ಪ್ರಶ್ನೆಗಳು ಬರುವಂಥದ್ದು. 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರ ಆಳ್ವಿಕೆಯ ಬಗ್ಗೆ ಬರೆಯಿರಿ, ಒಡೆಯರ್ ರಾಜವಂಶವನ್ನು ಮರುಸ್ಥಾಪಿಸುವಲ್ಲಿ ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಪಾತ್ರವನ್ನು ನಿರ್ಧರಿಸಿ. ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ 15 ಅಂಕಕ್ಕೆ ಕೇಳಿದ್ದಾರೆ. ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿ ಮತ್ತು ಧ್ಯೇಯದ ಬಗ್ಗೆ ಚರ್ಚಿಸಿ, ಕನ್ನಡ ಸಾಹಿತ್ಯದ ಬೆಳವಣಿಗೆ ಕುರಿತು ಮೌಲ್ಯೀಕರಿಸಿ. ಇದಿಷ್ಟು 15 ಅಂಕದ ಪ್ರಶ್ನೆ. ಮತ್ತೊಂದು ಪ್ರಶ್ನೆ ಪತ್ರಿಕೆ ನಮ್ಮಲ್ಲಿದೆ. ಅದು 2021ರ ಹಳೆಯ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ವಿಭಾಗ ಎಯಲ್ಲಿ ಅಂದರೆ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಒಂದನೆಯ ಬುಕ್ಕರಾಯ, ಅಷ್ಟದಿಗ್ಗಜರು, 1782ರ ಶ್ರೀರಂಗಪಟ್ಟಣದ ಒಪ್ಪಂದ, ಪ್ರಜಾಪ್ರತಿನಿಧಿ ಸಭೆ, ಈಸೂರು ದುರಂತ, ಡಾಕ್ಟರ್ ಎನ್.ಎಸ್. ಹರ್ಡೀಕರ್ ಅವರ ಬಗ್ಗೆ. ಇವಿಷ್ಟು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಇದರಲ್ಲಿ 10 ಅಂಕದ ಪ್ರಶ್ನೆಗಳನ್ನು ನೋಡುವ. 10 ಅಂಕದ ಪ್ರಶ್ನೆಯಲ್ಲಿ ಒಟ್ಟು 6 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ನಮಗೆ 3 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇಲ್ಲಿ ಜಾಸ್ತಿ ಆಪ್ಷನನ್ನು ಅವರು ಕೊಟ್ಟಿದ್ದಾರೆ. 6 ಪ್ರಶ್ನೆ ಕೊಟ್ಟು 3ಕ್ಕೆ ಉತ್ತರವನ್ನು ಬರೀಬೇಕು. ಒಂದು, ವಿಜಯನಗರ ಇತಿಹಾಸ ಅಧ್ಯಯನಕ್ಕೆ ಸಾಹಿತ್ಯಾಧಾರಗಳನ್ನು ವಿವರಿಸಿ. 2, ತಾಳಿಕೋಟೆ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ಚರ್ಚಿಸಿ. ಕೆಳದಿ ಶಿವಪ್ಪ ನಾಯಕನ ಆಳ್ವಿಕೆಯ ಮಹತ್ವವನ್ನು ನಿರೂಪಿಸಿ. 1830ರ ನಗರ ದಂಗೆಯನ್ನು ಚರ್ಚಿಸಿ. ಮೈಸೂರು ಸಂಸ್ಥಾನಕ್ಕೆ ದಿವಾನ್ ಎಂ ವಿಶ್ವೇಶ್ವರಯ್ಯನವರ ಸೇವೆಯನ್ನು ಮೌಲ್ಯೀಕರಿಸಿ. ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಪದೇ ಪದೇ ಕೇಳುವಂತಹ ಪ್ರಶ್ನೆ ವಿಶ್ವೇಶ್ವರಯ್ಯರವರ ಬಗ್ಗೆ. ಅದರಿಂದ ಅದನ್ನು ನಾವು ಓದ್ಕೊಳ್ಳೇಬೇಕು, ಸ್ಕಿಪ್ ಮಾಡಬೇಡಿ. ಇನ್ನು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು, ಒಟ್ಟು 4 ಪ್ರಶ್ನೆಗಳನ್ನು ಕೊಡ್ತಾರೆ. ನಾವು 2 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಒಂದು, ವಿಜಯನಗರ ಸಾಮ್ರಾಜ್ಯದ ಆಡಳಿತ ಪದ್ಧತಿಯನ್ನು ವಿವರಿಸಿ. ದಿವಾನ್ ಪೂರ್ಣಯ್ಯನವರ ಜೀವನ ಮತ್ತು ಮೈಸೂರು ಸಂಸ್ಥಾನಕ್ಕೆ ಅವರ ಸೇವೆಯ ಕುರಿತು ಬರೆಯಿರಿ. ಮಾರ್ಕ್ ಕಬ್ಬನ್ನವರ ಕಾಲದ ಮೈಸೂರು ಸಂಸ್ಥಾನದ ಆಡಳಿತದ ಪುನರ್ ಸಂಘಟನೆಯನ್ನು ವಿವರಿಸಿ. ಕರ್ನಾಟಕ ಏಕೀಕರಣ ಚಳುವಳಿಯ ಕುರಿತು ಬರೆಯಿರಿ. ಕರ್ನಾಟಕ ಏಕೀಕರಣ ಚಳುವಳಿ ಕೂಡ ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ನೀವು 2 ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದಾಗ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ ನೋಡಿ. 2024ರಲ್ಲಿ ಅದೇ ಪ್ರಶ್ನೆಯನ್ನು ಅವರು 10 ಅಂಕಕ್ಕೆ ಕೇಳಿದ್ದಾರೆ, ಕರ್ನಾಟಕ ಏಕೀಕರಣ ಚಳುವಳಿಯ ಬಗ್ಗೆ. ಅದನ್ನೇ 2021ರಲ್ಲಿ 15 ಅಂಕಕ್ಕೆ ಕೇಳಿದ್ದಾರೆ. 2021, 22, 23, 24, 3 ವರ್ಷದ ನಂತರ ಅದನ್ನು ಅವರು ಈ ರೀತಿಯಾಗಿ ಬದಲಾಯಿಸಿರುವಂಥದ್ದು. ಆದ್ದರಿಂದ ಕರ್ನಾಟಕ ಏಕೀಕರಣ ಚಳುವಳಿಯ ಬಗ್ಗೆ ಓದ್ಕೊಳ್ಳೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 10 ಅಂಕಕ್ಕೂ ಕೂಡ ಕೇಳ್ಬೋದು, 15 ಅಂಕಕ್ಕೂ ಕೂಡ ಕೇಳ್ಬೋದು. ಇವಾಗ ನಿಮಗೆ 2 ಪ್ರಶ್ನೆ ಪತ್ರಿಕೆಯಲ್ಲಿ ಅದರ ಸರಿಯಾಗಿ ನಿಮಗೆ ಈಗ ಒಂದು ಮಾಹಿತಿ ಸಿಗ್ತದೆ, ಯಾವ ರೀತಿ ಓದ್ಕೊಳ್ಬೇಕು, ಯಾವುದು ತುಂಬ ಮುಖ್ಯವಾಗಿರುವಂಥದ್ದು. ಶಿವಪ್ಪ ನಾಯಕನವರದು 2021ರಲ್ಲಿ ಕೂಡ ಕೇಳಿರುವಂತಹ ಪ್ರಶ್ನೆ, 2024ರಲ್ಲಿ ಕೂಡ ಕೇಳಿರುವಂತಹ ಪ್ರಶ್ನೆ ಶಿವಪ್ಪ ನಾಯಕನವರ ಬಗ್ಗೆ. ಅದರಿಂದ ಅದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್, ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು, ಅವುಗಳೆಲ್ಲ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು. ಆದ್ದರಿಂದ ಅದನ್ನೆಲ್ಲ ನಾವು ಓದ್ಕೊಳ್ಬೇಕು. ಹಾಗೆ ವಿಶ್ವೇಶ್ವರಯ್ಯನವರ ಬಗ್ಗೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ 2024ರಲ್ಲಿ 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ 2021ರಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ. ಸಾಧಾರಣವಾಗಿ 2021, 2024ರ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಎಲ್ಲವೂ ಕೂಡ ಅವರು ಅದನ್ನೇ 10 ಅಂಕಕ್ಕಿದ್ದದ್ದನ್ನು 10 ಅಂಕಕ್ಕೆ ಕೊಟ್ಟದ್ದನ್ನು 15 ಅಂಕಕ್ಕೆ ಕೇಳಿದ್ದಾರೆ. 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯನ್ನು 10 ಅಂಕಕ್ಕೆ ಕೇಳಿ ಬದಲಾವಣೆ ಮಾಡಿಕೊಟ್ಟಿದ್ದಾರೆ ವಿನಃ ಅದೇ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆ. ಅದರಿಂದ ಶಿವಪ್ಪ ನಾಯಕನವರ ಬಗ್ಗೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ, ಕರ್ನಾಟಕ ಏಕೀಕರಣದ ಚಳುವಳಿಯ ಬಗ್ಗೆ, ವಿಜಯನಗರ ಇತಿಹಾಸದ ಒಂದು ಆಧಾರಗಳ ಬಗ್ಗೆ, ಇದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದನ್ನೆಲ್ಲ ಸ್ಕಿಪ್ ಮಾಡಬೇಡಿ, ಅದನ್ನೆಲ್ಲ ಓದ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳನ್ನು ನಿಮಗೆ ತಿಳಿಸಿದ್ದೆ, ಮತ್ತೊಮ್ಮೆ ಅದನ್ನು ತೋರಿಸ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ಯಾವುದನ್ನು ಓದ್ಕೊಳ್ಬೇಕು ನೋಡಿ. ಇಲ್ಲಿ ನಾನು ವಿಜಯನಗರದ ಆಧಾರಗಳು ಓದ್ಕೊಳ್ಳೇಬೇಕಾಗಿರುವಂಥದ್ದು, ಕೃಷ್ಣದೇವರಾಯನ ಜೀವನಗಳು, ಹಾಗೆ ವಿಜಯನಗರದ ಆಡಳಿತ, ಆರ್ಥಿಕ, ವಾಸ್ತುಶಿಲ್ಪ ಕಲೆ, ತಾಳಿಕೋಟೆ ಕದನೆ. ತಾಳಿಕೋಟೆ ಕದನ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬ್ಲಾಕ್ 2ರಲ್ಲಿ ನಾವು ನೋಡಿದರೆ ಕೆಳದಿ ನಾಯಕರು, ಮಾಗಡಿ ಕೆಂಪೇಗೌಡರು, ಕೆಳದಿ ನಾಯಕರು ಶಿವಪ್ಪ ನಾಯಕನವರ ಬಗ್ಗೆ, ಚಿಕ್ಕದೇವರಾಯನ ಒಡೆಯರ ಬಗ್ಗೆ, ಚಿಕ್ಕದೇವರಾಯ ಒಡೆಯರು, ಹಾಗೆ ಹೈದರಾಲಿ ಟಿಪ್ಪು ಸುಲ್ತಾನನ ಬಗ್ಗೆ, ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಬಗ್ಗೆ, ದಿವಾನ್ ಪೂರ್ಣಯ್ಯನವರ ಬಗ್ಗೆ, ಮಾರ್ಕಬ್ಬನ್ನವರ ಬಗ್ಗೆ, ಹಾಗೆ ನಗರದಂಗೆ ನೋಡಿ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನಾನೀಗ ತೋರಿಸಿದಾಗ 15 ಅಂಕಕ್ಕೆ ಕೇಳಿದ್ದಾರೆ ನಗರದಂಗೆ. ಅದಾದ ಮೇಲೆ ಸರ್ ಎಂ ವಿಶ್ವೇಶ್ವರಯ್ಯನರ ಬಗ್ಗೆ, ಸರ್ ಮಿರ್ಜಾ ಇಸ್ಮಾಯಿಲ್ ಬಗ್ಗೆ, ಇದೆಲ್ಲ ನೀವು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು. ಇದನ್ನೆಲ್ಲ ಸ್ಕಿಪ್ ಮಾಡಬೇಡಿ. ಕನ್ನಡ ಸಾಹಿತ್ಯದ ಬೆಳವಣಿಗೆ, ಕರ್ನಾಟಕದ ಏಕೀಕರಣ, ಅದಾದ ನಂತರ ಇಲ್ಲಿ ಇದೆಲ್ಲ 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಮೈಸೂರು ಚಲೋ ಚಳುವಳಿ, ಇದನ್ನೆಲ್ಲ ನೀವು ಒಮ್ಮೆ ಓದ್ತಾ ಹೋಗಿ. ಆಗ ಆ ಚಳುವಳಿಯಲ್ಲಿ ಏನು ನಡೆದಿದೆ, ಯಾವ ಯುದ್ಧಗಳು ನಡೆದಿದೆ, ಯಾವ ಕಾರಣಕ್ಕೆ ನಡೆಯಿತು, ಎಲ್ಲಿ ನಡೆಯಿತು ಎನ್ನುವಂಥದ್ದು ವಿಚಾರ ನಿಮಗೆ ಒಮ್ಮೆ ನಿಮ್ಮ ಮನಸ್ಸಿಗೆ ಹೋದರೆ ನಂತರ ಪದೇ ಪದೇ ಓದಬೇಕಂತ ಇಲ್ಲ, ಒಮ್ಮೆ ನಿಮಗೆ ಸರಿಯಾಗಿ ಅರ್ಥ ಆಗಬೇಕು. ಈಸೂರು ಪ್ರಕರಣ, ಈಸೂರು ದುರಂತ ಯಾವ ಕಾರಣಕ್ಕಾಗಿ ನಡೆಯಿತು, ಅದು ಯಾವ ಹಳ್ಳಿಯಲ್ಲಿ ನಡೆಯಿತು, ಈಸೂರು ಎನ್ನುವಂಥದ್ದಲ್ಲಿ ಯಾವ ಜಾಗದಲ್ಲಿ ಯುದ್ಧ ನಡೀತದೆ ಆ ಜಾಗದ ಹೆಸರನ್ನೇ ಕೊಡುವುದರಿಂದ ನಾವು ಆದಷ್ಟು ಆ ಒಂದು ಚಳುವಳಿ ಹೇಗೆ ನಡೆಯಿತು, ಆ ಒಂದು ಯುದ್ಧದಲ್ಲಿ ಯಾವುದೆಲ್ಲ ತೊಂದರೆ ಉಂಟಾಯಿತು ಎನ್ನುವಂಥದ್ದನ್ನು ಒಮ್ಮೆ ಓದ್ಕೊಂಡು ಹೋಗಿ ನಂತರ ನಿಮಗೆ ಬರಿತಾ ಹೋಗ್ಬೋದು. ಆ ವಿವರಣೆಯನ್ನು ನೀವೇ ಬರಿತಾ ಹೋಗಬೇಕು. ಇದೆಲ್ಲವೂ ಕೂಡ ನೀವು ಮುಖ್ಯವಾಗಿ ಓದ್ಕೊಳ್ಬೇಕಾಗಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.